ಆ ಥರ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಒಂಬೈನೂರು ಎಂಟುನೂರು ಆ ರೇಂಜಲ್ಲಿ ಸಿಗೋ ಐಟಮ್ ನಿಮಗೆ ಫೋರ್ ಹಂಡ್ರೆಡ್ ರುಪೀಸಿಂದ ನಮ್ಮ ಹತ್ರ ಕ್ರೇಪ್ ಮೇಲೆ ಆರ್ಟಿಕಲ್ಗಳು ಮತ್ತೆ ಪ್ಲಾಜೋ ಕೂಡ ನೋಡ್ತೀರಾ. ಫ್ರಂಟ್ ಆ್ಯಂಡ್ ಬ್ಯಾಕ್ ಪ್ರಿಂಟೆಡ್ ಅಲ್ಲಿ ನಿಮಗೆ ಆರ್ಟಿಕಲ್ಗಳು ಸಿಗ್ಬಿಡುತ್ತೆ. ಲೈಟ್, ಡಾರ್ಕ್, ಡಸ್ಟಿ ಯಾವ ಥರ ಪ್ಯಾಟರ್ನ್ ಬೇಕಾಗಿದೆ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಟರ್ಕಿಸ್ ಬೇಸ್ ಮೇಲೆ. ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯೂರ್ ಶಿಮರ್ ಫ್ಯಾಬ್ರಿಕ್ ಮೇಲೆ ಬೀಡ್ಸ್ ವರ್ಕ್ ಅಲ್ಲಿ ಕಾನ್ಸೆಪ್ಟ್ಗಳು ವಿತ್ ಲಟ್ಕನ್ ಆರ್ಟಿಕಲ್ಗಳು ಸಿಗುತ್ತೆ. ಬಟನ್ ಟೈಪ್ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited. Premium collection ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ಏನ್ ವೆರೈಟಿ ಇದಾವೆ, ಏನ್ ಕಾನ್ಸೆಪ್ಟ್ ಇದಾವೆ, ಏನ್ ಟ್ರೆಂಡ್ ಅಲ್ಲಿ ನಡೀತಾ ಇದೆ, ದೀಪಾವಳಿ ಆದ್ಮೇಲೆ ಮತ್ತೆ ದೀಪಾವಳಿ ಕಾನ್ಸೆಪ್ಟ್ ಮೇಲೆ ಏನ್ ಪ್ರಾಡಕ್ಟ್ಗಳು ಸೇಲ್ ಆಗಿದೆ ಮಾರ್ಕೆಟ್ ಅಲ್ಲಿ, ಯಾವ ಯಾವ ಡಿಸೈನ್ ಸೇಲ್ ಆಗಿದೆ, ಏನ್ ಕಾನ್ಸೆಪ್ಟ್ ಮುಂದೆ two thousand twenty six collection ಅಲ್ಲಿ ನಿಮ್ಗೆ ಹೋಗುತ್ತೆ, ಯಾವ ಪ್ಯಾಟರ್ನ್, ಯಾವ ಡಿಸೈನ್, ಯಾವ ಆರ್ಟಿಕಲ್ ನಿಮ್ಗೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಸಿಗುತ್ತೆ ಇವತ್ತು. ಅದೇ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮತ್ತೆ ಈ ರಂಜಾನ್ ಅಲ್ಲಿ ಏನ್ ಕಾನ್ಸೆಪ್ಟ್ ಬರುತ್ತೆ, ಏನ್ ಆರ್ಟಿಕಲ್ಗಳು ಹೋಗುತ್ತೆ, ಏನ್ ಪ್ಯಾಟರ್ನ್ಗಳು ಹೋಗುತ್ತೆ, ನಾನು ಅದೇ ಪೀಸಸ್ ಶೋ ಮಾಡ್ತಾ ಇದ್ದೀನಿ. ಫಸ್ಟ್ ಆರ್ಟಿಕಲ್ ಟರ್ಕೀಸ್ ಬೇಸ್ ಮೇಲೆ ಕಾರ್ಡ್ ಸೆಟ್ಗಳು, ಮಲ್ಟಿಪಲ್ ಪ್ರಿಂಟ್ ಆರ್ಟಿಕಲ್ಗಳು. ಆ ಥರ ಆರ್ಟಿಕಲ್ಗಳು ಮಾರ್ಕೆಟಲ್ಲಿ ಒಂಬೈನೂರು ಎಂಟುನೂರು ಆ ರೇಂಜಲ್ಲಿ ಸಿಗೋ ಐಟಮ್ ನಿಮಗೆ ಫೋರ್ ಹಂಡ್ರೆಡ್ ರುಪೀಸಿಂದ ನಮ್ಮ ಹತ್ರ ಕಾನ್ಸೆಪ್ಟ್ ಸ್ಟಾರ್ಟಿಂಗ್ ಆಗುತ್ತೆ. ನಿಮಗೆ ಸೇಮ್ ಕಾನ್ಸೆಪ್ಟ್ ಬೇಕಾಗಿದೆ ಫೋರ್ ಡಬಲ್ ನೈನಲ್ಲಿ ಆ ಥರ ಕಾನ್ಸೆಪ್ಟ್ ನಿಮಗೆ ಟರ್ಕೀಸ್ ಬೇಸ್ ಮೇಲೆ ಆರ್ಟಿಕಲ್ಗಳು ಸಿಗುತ್ತೆ. ಅದರಲ್ಲಿ ಮಲ್ಟಿಪಲ್ ಪ್ರಿಂಟ್ಸ್ ನಮ್ಮ ಹತ್ರ ಐವತ್ತು ಪ್ಲಸ್ ಡಿಸೈನ್ಸ್ಗಳು ಬರೀ ಟರ್ಕೀಸ್ ಬೇಸ್ ಮೇಲೆ ಕಾರ್ಡ್ ಸೆಟ್ ಅಲ್ಲಿ ನಾವು ನಿಮಗೆ ಕೊಡ್ತೀನಿ. ಡಿಸೈನ್ಸ್ಗಳು, ಯುನಿಕ್ ಕಾನ್ಸೆಪ್ಟ್ಗಳು, ಯುನಿಕ್ ಆರ್ಟಿಕಲ್ಗಳು, ಯಾವ್ಯಾವ ಪ್ಯಾಟರ್ನ್ಸ್ ಬೇಕಾಗಿದೆ ಎಲ್ಲ ವೆರೈಟಿ ವೈಸ್ ಕಾನ್ಸೆಪ್ಟ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ pattern, designs, unique designs, unique ಆರ್ಟಿಕಲ್ಗಳು, ವೆರೈಟಿಗಳು ನಿಮಗೆ ಅವೈಲೇಬಲ್ ಇದ್ದಾವೆ. ಪ್ಯಾಟರ್ನ್ಸ್ಗಳು ನೋಡ್ತಾ ಇದ್ದೀರಾ, ನ್ಯೂ ನ್ಯೂ ಪ್ಯಾಟರ್ನ್ ಅಲ್ಲಿ ಏನು ಕಾನ್ಸೆಪ್ಟ್ಗಳು ಟರ್ಕೀಸ್ ಬೇಸ್ ಮೇಲೆ ಹೋಗುತ್ತೆ ಅದೇ ತರ ಆರ್ಟಿಕಲ್ಗಳು ನಾನು ಶೋ ಮಾಡ್ತಾ ಇದ್ದೀನಿ. All over printed pure crepe ಮೇಲೆ ಆರ್ಟಿಕಲ್ಗಳು ಮತ್ತೆ ಪ್ಲಾಜೋ ಕೂಡ ನೋಡ್ತೀರಾ. ಫ್ರಂಟ್ ಅಂಡ್ ಬ್ಯಾಕ್ ಪ್ರಿಂಟೆಡ್ ಅಲ್ಲಿ ನಿಮಗೆ ಆರ್ಟಿಕಲ್ಗಳು ಸಿಗ್ಬಿಡುತ್ತೆ. ಟರ್ಕೀಸ್ ಬೇಸ್ ಮೇಲೆ ಆದ್ಮೇಲೆ ಕಾನ್ಸೆಪ್ಟ್ ಏನಿದಾವೆ, ಟರ್ಕೀಸ್ ಅಲ್ಲಿ ಪ್ರಿಂಟ್ಸ್ ಯಾವ್ಯಾವ ಚಲನಲ್ಲಿ ಇದಾವೆ, ಕಾನ್ಸೆಪ್ಟ್ ಏನೇನಿದಾವೆ, ಆರ್ಟಿಕಲ್ ಏನೇನಿದಾವೆ, ಆ ಥರ ಮಲ್ಟಿಪಲ್ ಪ್ರಿಂಟ್ಸ್ಗಳು ನಿಮಗೆ ಕಾರ್ಸೆಟ್ ಅಲ್ಲಿ ಬೈ ಮಾಡೋಕ್ಕೆ ನಿಮಗೆ ಸಿಗ್ಬಿಡುತ್ತೆ. ಯಾಕೆ ಲೈಟ್, ಡಾರ್ಕ್, ಡಸ್ಟಿ ಯಾವ ಥರ ಪ್ಯಾಟರ್ನ್ ಬೇಕಾಗಿದೆ ಎಲ್ಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಟರ್ಕೀಸ್ ಬೇಸ್ ಮೇಲೆ ವೆರೈಟಿಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಫ್ಯಾನ್ಸಿ ಐಟಮ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೆ ಕಾರ್ಸೆಟ್ ಅಲ್ಲಿ ಪ್ರೀಮಿಯಂ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಯಾವ ತರ ಬ್ರೈಡಲ್ ಲುಕ್, ರಿಚ್ ಲುಕ್ ಅಲ್ಲಿ ಆರ್ಟಿಕಲ್ಗಳು ಯಾವ ತರ ಇದಾವೆ, ಯಾವ ಕಾನ್ಸೆಪ್ಟ್ ಇದಾವೆ, ಯಾವ ವೆರೈಟಿ ಇದಾವೆ, ನಿಮಗೆ ಎಲ್ಲ ಪ್ಯಾಟರ್ನ್ಸು ವೆರೈಟಿ Ajit Zone ಅಲ್ಲಿ ಅವೈಲೇಬಲ್ ಸಿಗುತ್ತೆ. ಯಾಕೆ ಕಾನ್ಸೆಪ್ಟ್ ನೋಡಿ, ನೀವು ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯೂರ್ ಶಿಮರ್ ಫ್ಯಾಬ್ರಿಕ್ ಮೇಲೆ ಬೀಡ್ಸ್ ವರ್ಕ್ ಅಲ್ಲಿ ಕಾನ್ಸೆಪ್ಟ್ಗಳು, ಡಿಮಾಂಡಿಂಗ್ ಕಾನ್ಸೆಪ್ಟ್, ವೆರೈಟಿ ವಿತ್ ಒಳಗಡೆ ಇನ್ನರ್ ಕಾನ್ಸೆಪ್ಟ್ ಅಲ್ಲಿ ಹೆವಿ ಪ್ಲಾಜೋ ಅಲ್ಲಿ ನಿಮಗೆ ಆರ್ಟಿಕಲ್ಗಳು ಅವೈಲೇಬಲ್ ಸಿಗುತ್ತೆ. ಆ ಥರ ಯೂನಿಕ್ ಯೂನಿಕ್ ಪ್ರಿಂಟ್ಸ್, ಡಿಸೈನ್ಸ್ಗಳು, ವೆರೈಟಿಗಳು, ವರ್ಕ್ ವೈಸ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಬೇಕಾಗಿದೆ. ಆರಾಮಾಗಿ ನೀವು ಅಜಿತ್ ಝೋನಲ್ಲಿ ಬನ್ನಿ. ಯಾಕೆ ಒಂದಿಂದ ಒಂದು ಯುನಿಕ್ ಕಾನ್ಸೆಪ್ಟ್ಗಳು ಅಜಿತ್ ಝೋನ್ ನಿಮಗೆ ಶೋ ಮಾಡ್ತಾರೆ. ಆ ಪೀಸ್ಗೆ ನೋಡ್ತಾ ಇದ್ದೀರಾ, ಆಲ್ ಓವರ್ ಪೇಚ್ ವರ್ಕಲ್ಲಿ ಕಾನ್ಸೆಪ್ಟ್, ನೆಕ್ ಮೇಲೆ ಪ್ಯೂರ್ ಫ್ಯಾಬ್ರಿಕ್ದು ಪೇಚಸ್ ಇದಾವೆ. ಆ ಥರ ಕಾನ್ಸೆಪ್ಟ್. ಸ್ಲೀವ್ಸ್ ಕೂಡ ನೀವು ನೋಡ್ತೀರಾ ಅಂದ್ರೆ ಡಿಸೈನ್ ಜೊತೆಗೆ ಲಟ್ಕನ್ ಆರ್ಟಿಕಲ್ ವಿತ್ ಲಟ್ಕನ್ ಆರ್ಟಿಕಲ್ಗಳು ಸಿಗುತ್ತೆ. ಬಟನ್ ಟೈಪ್ ಕಾನ್ಸೆಪ್ಟ್ ಕೊಟ್ಟಿದ್ದೀನಿ. ಪ್ಯಾಂಟ್ಸ್ ಕೂಡ ನೀವು ನೋಡ್ತೀರಾ ಅಂದ್ರೆ ಹೆವಿ ಡಿಸೈನರ್ ಕಾನ್ಸೆಪ್ಟ್ ಅಲ್ಲಿ ವಿತ್ ಕಾಟನ್ ಲೈನಿಂಗ್ ಜೊತೆಗೆ ಆ ಥರ ಆರ್ಟಿಕಲ್ಗಳು ಮತ್ತೆ ವೆರೈಟಿಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಫ್ಯಾನ್ಸಿ ವೈಸ್ ಆರ್ಟಿಕಲ್ಗಳು ನಾನು ಶೋ ಮಾಡ್ತಾ ಇದ್ದೀನಿ ಅಂದ್ರೆ ಪ್ಯಾಟರ್ನ್ಸ್ ನೋಡಿ, ನೀವು ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ, ಡಿಸೈನ್ಸ್ಗಳು ನೋಡಿ. ಕಾನ್ಸೆಪ್ಟ್ ಅಲ್ಲಿ ಮಲ್ಟಿಪಲ್ ಆರ್ಟಿಕಲ್ಗಳು ಪೇಚ್ ವರ್ಕ್ ಅಲ್ಲಿ ನಿಮಗೆ ಸೇಮ್ ಕಾನ್ಸೆಪ್ಟ್ ಅಲ್ಲಿ ಪೇಚ್ ಏನಿದಾವೆ ಅದೇ ಸೇಮ್ ಕಾನ್ಸೆಪ್ಟ್ ಪೇಚ್ ವರ್ಕ್ ಅಲ್ಲಿ ನಿಮಗೆ ಬಾಟಮ್ ಸಿಗುತ್ತೆ. ಆ ಥರ ಡಿಸೈನ್ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ನಿಮಗೆ ಕಾರ್ಡ್ ಅಲ್ಲಿ ಬೈ ಮಾಡೋಕ್ಕೆ ಬೇಕಾಗಿದೆ. ಇಲ್ಲಾಂದ್ರೆ ನ್ಯೂ ನ್ಯೂ ಪ್ಯಾಟರ್ನ್ ನಿಮಗೆ ಬೇಕಾಗಿದೆ, ಕಾರ್ಡ್ ಅಲ್ಲಿ ಟ್ರೆಂಡೇಬಲ್ ಐಟಮ್ಗಳು ಬೇಕಾಗಿದೆ. ಜರಿ ವರ್ಕ್ ಆಗಲಿ, ಪ್ಲಾಜೋ ಆಗಲಿ, ವರ್ಟಿಕನ್ ಆಗಲಿ, ಯಾವ ಥರ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಕಾರ್ಡ್ ಅಲ್ಲಿ ಆ ಥರ ಡಿಸೈನರ್ ಪ್ಯಾಟರ್ನ್ ನಿಮಗೆ ಕಾರ್ಡ್ ಸೆಟ್ ಅಲ್ಲಿ ಬೈ ಮಾಡೋಕ್ಕೆ ಬೇಕಾಗಿದೆ. ನ್ಯೂ ಫ್ಯಾಬ್ರಿಕ್, ನ್ಯೂ ಆರ್ಟಿಕಲ್ಗಳು, ನ್ಯೂ ಡಿಸೈನ್, ನ್ಯೂ ವೆರೈಟಿಗಳು ನಿಮಗೆ ಬೇಕಾಗಿದೆ. ಆರಾಮಾಗಿ ನೀವು ಅಜಿತ್ ಝೋನಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ. ಯಾಕೆ ವುಮನ್ಸಲ್ಲಿ ಹನ್ನೆರಡು product, sari, suit, leggings, jeggings, kurti, palazzo, blouse, dupatta ಎಲ್ಲ ಒಂದೇ ಜಾಗ ಅಲ್ಲಿ ಕಾನ್ಸೆಪ್ಟ್ ಸಿಗ್ತಾ ಇದೆ. ಒಂದೇ ಫ್ಯಾಕ್ಟ್ರಿಯಲ್ಲಿ ಆರ್ಟಿಕಲ್ಗಳು ಸಿಗ್ತಾ ಇದಾವೆ. ಎಲ್ಲ ಡಿಸೈನ್ಸ್ಗಳು, ವೆರೈಟಿಗಳು ಅಜಿತ್ ಝೋನ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡು ಇದಾವೆ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಾನ್ಸೆಪ್ಟ್ ನಿಮಗೆ ಅಲ್ಲಿ ಆಫ್ಲೈನ್, ಆನ್ಲೈನ್ ಎಲ್ಲ ಫೆಸಿಲಿಟಿ ಇದೆ. ಹೌದು, ಎಲ್ಲ ನಿಮಗೆ ಪರ್ಚೇಸಿಂಗ್ ವೈಸ್ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ ಬನ್ನಿ, ಪರ್ಚೇಸಿಂಗ್ ಮಾಡಿ, ಐಡಿಯಾ ನೋಡಿ, ವೆರೈಟಿ ನೋಡಿ, ಕಾನ್ಸೆಪ್ಟ್ ನೋಡಿ. ಅದು ಎಲ್ಲ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.